ಹಲೋ ಎಲ್ಲರಿಗೂ ನಮಸ್ಕಾರ. ನಾವಿವತ್ತು ಒಂದು ಚಿಕ್ಕ ಪ್ರವಾಸಕ್ಕೆ ಹೋಗ್ತಾ ಇದ್ದೀವಿ. ತುಮಕೂರು ಜಿಲ್ಲೆಯ ಚಿಕ್ಕನಾಯಕನಹಳ್ಳಿ ತಾಲೂಕಿನ ಹುಳಿಯಾರು ಪಕ್ಕದ ಹೊಸ್ಲುಗಟ್ಟೆ ಗ್ರಾಮಕ್ಕೆ ಸೇರಿದ ಬೋರಿನ ಕಣಿವೆ ಜಲಾಶಯಕ್ಕೆ ಹೋಗ್ತಾ ಇದ್ದೀವಿ. ಇಲ್ಲೊಂದು ದೇವಸ್ಥಾನ ಇದೆ. ಫಸ್ಟು ಡ್ಯಾಮ್ಗೆ ಹೋಗ್ಬಿಟ್ಟು ಆಮೇಲೆ ದೇವಸ್ಥಾನಕ್ಕೆ ಹೋಗೋಣ ಅಂತ, ಆಮೇಲೆ ನಿಧಾನಕ್ಕೆ ದೇವಸ್ಥಾನಕ್ಕೆ ಹೋಗೋಣ ಅಂತ ಹೋಗ್ತಾ ಇದ್ದೀವಿ. ಕಾಲಭೈರವೇಶ್ವರ ದೇವಸ್ಥಾನ ಇದು. ಈ ಡ್ಯಾಮು ಕೆ ಆರ್ ಎಸ್ ಡ್ಯಾಮ್ಗಿನ ಮುಂಚೆ ಮತ್ತು ಸ್ವತಂತ್ರ ಬರೋದಕ್ಕಿಂತ ಮುಂಚೆ ಮುಂಚೆ ಕಟ್ಟಿದ ಡ್ಯಾಮ್ ಅಂತ ಇದು. ಮೈಸೂರು ಮಹಾರಾಜರು ನಾಡಿನ ದೂರದೃಷ್ಟಿಯಿಂದ ಹಲವು ಪ್ರದೇಶದಲ್ಲಿ ಕುಡಿಯುವ ನೀರಿನ ಅಣೆಕಟ್ಟು ಕಟ್ತಾಯಿದ್ರು. ಇಲ್ಲಿ ಮೈಸೂರು ಮಹಾರಾಜರು ನಮ್ಮ ಜನಗಳೆಲ್ಲ ಕುಡಿಯೋಕ್ಕೆ ನೀರು ನೀರಿನ ಸಮಸ್ಯೆನೇ ಇಲ್ದಿದ್ದ ಥರ ಮಾಡಿದ್ರು. ಇವತ್ತು ತುಮಕೂರು ಡಿಸ್ಟಿಕ್ಕಲ್ಲಿ ಮೈಸೂರು ಮಹಾರಾಜರು ಕೊಡುಗೆ ತುಂಬ ಇದೆ. ಅದರಲ್ಲೇ ಒಂದಾದ ನೂರ ಇಪ್ಪತ್ತೈದು ವರ್ಷದ ಇತಿಹಾಸ ಇರುವ ಅದ್ಭುತ ಜಲಾಶಯ ನಮ್ಮ ಬೋರನ ಕಣಿವೆ ಜಲಾಶಯ. ಇದು ನಮ್ಮ ತುಮಕೂರು ಡಿಸ್ಟಿಕ್ಕಿಗೆ ಹಳೇ ಜಲಾಶಯ. ತುಮಕೂರಿಂದ ಎಪ್ಪತ್ತೆರಡು ಕಿಲೋಮೀಟ್ರ್ ಆಗುತ್ತೆ. ಶಿರಾ ಹುಳಿಯಾರು ರಸ್ತೆಯಿಂದ ಎಂಟು ಕಿಲೋಮೀಟ್ರ್ ಆಗುತ್ತೆ. ಇದು ತುಂಬ ಹಳೆಯ ಜಲಾಶಯ ಆದ್ರೂ ನೂರಾರು ಎಕರೆ ಜಮೀನಿಗೆ ನೀರನ್ನು ಉಪಯೋಗಿಸ್ತಾರೆ. ಎರಡು ಪುಟ್ಟ ಗುಡ್ಡಗಳ ಮಧ್ಯದಲ್ಲಿ ಕಟ್ಟಿರುವ ಕಣಿವೆ ಬೋರಿನ ಕಣಿವೆ ಜಲಾಶಯ ಅಣೆಕಟ್ಟು. ಇದು ಸುತ್ತಮುತ್ತ ಇರುವ ಗುಡ್ಡಗಳ ಸಾಲು ಪ್ರವಾಸಿಗರಿಗೆ ಆಕರ್ಷಣೆ ಆಗುತ್ತೆ. ಇಲ್ಲಿನ ಇತಿಹಾಸ ಮತ್ತು ಸ್ಥಳೀಯರು ಹೇಳಿದಂತೆ ಸಾವಿರದ ಎಂಟುನೂರ ಎಂಬತ್ತೆಂಟು ತುಮಕೂರು ಭಾಗದಲ್ಲಿ ಉಂಟಾದ ಬರಗಾಲದಲ್ಲಿ ಕುಡಿಯುವ ನೀರಿಗೆ ಬವಣೆ ಬಂತು. ಆ ಸಮಯದಲ್ಲಿ ಮೈಸೂರು ರಾಜರಾದ ಚಾಮರಾಜೇಂದ್ರ ಒಡೆಯರ್ ಇದೇ ದಾರಿಯಲ್ಲಿ ಸಂಚಾರ ಮಾಡುತ್ತಿದ್ದಾಗ ಅದೇ ಸಮಯದಲ್ಲಿ ಕುರಿ ಕಾಯುವ ಬೋರ ಎಂಬಾತನು ಸ್ಥಳದಲ್ಲಿ ಒಂದು ಜಲಾಶಯ ಮಾಡಿ ಅಂತ ಕೇಳ್ಕೊಂತಾನೆ. ಅವನ ಮನವಿ ಸ್ವೀಕರಿಸಿದ ಮಹಾರಾಜರು
ಹೋದ್ರೆ ಕೊಡ್ತಾರಲ್ಲ ಇಂಗ್ಲೀಷ್ನಾಗ ಬರೋಂಗಿದ್ರೆ ಇಂಗ್ಲೀಷ್ನಾಗ ಹೋದ್ರೆ ಬರೋದು.
ಈ ಜಲಾಶಯ ಕಟ್ಟಿಸಿದರೆಂದು ಅದಕ್ಕೆ ಈ ಬೋರಿನ ಕಣಿವೆ ಹೆಸರು ಬಂದಿದೆ.
ಬಿಟ್ಟಿಲ್ಲ, ಒಂದೇ ಸರಿ ಬಿಟ್ಟಿದ್ದು ಆಗಿರಲ್ಲ.
ಹಾಗೆಯೇ ಪಕ್ಕದಲ್ಲಿ ಭೈರವನ ದೇವಸ್ಥಾನ ಇದ್ದ ಕಾರಣ ಅದು ಆಡುಭಾಷೆಯಲ್ಲಿ ಭೈರವ ಕಣಿವೆ ಎಂದು ಹೆಸರಾಗಿದೆ ಅಂತ ಹೇಳುತ್ತಾರೆ ಸ್ಥಳೀಕರು.
ಇಲ್ಲ, ಆಲೇ ಒಂದು ಹದಿನೈದು ವರ್ಷ
ಮೈಸೂರು ಸಂಸ್ಥಾನದ ಮುಖ್ಯ ಇಂಜಿನಿಯರ್ ಆಗಿದ್ದ ಕರ್ನಲ್ ಮೈ ಮೈಕಲಿನ್ ಕ್ಯಾಂಪೈಲರ್ ಅವರ ಸಹಾಯಕ ಇಂಜಿನಿಯರಿಂಗ್ ಆಗಿದ್ದ ಡಬ್ಲ್ಯೂ ಮೆಕಾಜಿನ್ ಅವರು ಇದರ ನಿರ್ಮಾಣ ಜವಾಬ್ದಾರಿ ಹೊತ್ತಿದ್ದರು ಅಂತ ಕೇಳಲ್ಪಟ್ಟಿದ್ದೇವೆ. ಅವರು ಈ ಜಾಗ ನೋಡಿ ಎರಡು ಗುಡ್ಡಗಳ ನಡುವಿನ ಕಣಿವೆ ಅಂತ ಜಾಗದಲ್ಲಿ ಹರಿದು ಬರುತ್ತಿದ್ದ ಸುವರ್ಣಮುಖಿ ನೀರನ್ನು ಶೇಖರಣೆ ಮಾಡಿ ಜಲಾಶಯವನ್ನು ನಿರ್ಮಿಸುವ ಯೋಜನೆ ಮಾಡಿದರು. ಸಾವಿರದ ಎಂಟುನೂರ ಎಂಬತ್ತ ಎಂಟರಲ್ಲಿ ಆರಂಭವಾದ ನಿರ್ಮಾಣ ಕಾಮಗಾರಿಯು ನಾಲ್ಕು ವರ್ಷ ಅಂದರೆ ಸಾವಿರದ ಎಂಟುನೂರ ತೊಂಬತ್ತೆರಡರಲ್ಲಿ ಮುಕ್ತಾಯವಾಯಿತು. ಈ ಮೂಲಕ ನೀರಿನ ದಾಹವನ್ನು ನೀಗಿಸಿದ್ದರು ಮೈಸೂರು ಮಹಾರಾಜರು. ಅಂದಿನ ಕಾಲದಲ್ಲಿ ಈ ಜಲಾಶಯದ ವೆಚ್ಚ ಎರಡು ಲಕ್ಷದ ಎಂಬತ್ತು ಸಾವಿರ ರೂಪಾಯಿ ಮಾತ್ರ. ಎರಡು ಗುಡ್ಡಗಳ ನಡುವೆ ಗಾರೆ ಇಟ್ಟಿಗೆ ಕಲ್ಲುಗಳಲ್ಲಿ ನಿರ್ಮಾಣ ಹೊಂದಿದೆ. ಈ ಜಲಾಶಯದ ಉದ್ದ ಮೂವತ್ತೊಂಬತ್ತು ಅಡಿಗಳು. ಈ ಜಲಾಶಯದ ಉದ್ದ ಮೂವತ್ತೊಂಬತ್ತು ಅಡಿಗಳು. ನೀರಿನ ಗರಿಷ್ಠ ಮಟ್ಟ ಎರಡು ಪಾಯಿಂಟ್ ನಾಲ್ಕು ಟಿ ಎಂ ಸಿ. ಈ ಜಲಾಶಯದ ನಿರ್ಮಾಣದ ನಂತರ ಈ ಜಲಾಶಯದಿಂದಲೇ ಅಕ್ಕಪಕ್ಕದ ಹೊಲ ಗದ್ದೆಗಳಿಗೆ ನೀರಿನ ಪೂರೈಕೆ ಮಾಡಲಾಗಿತ್ತು. ಸಾಕಷ್ಟು ಕೃಷಿ ಚಟುವಟಿಕೆಗಳು ಕಂಡಂತಾಯಿತು. ತೆಂಗು ಅಡಕೆ ತೋಟಗಳು ಬೆಳೆದಂತಾಯಿತು. ಈ ಬೋರನಕಣಿವೆ ಜಲಾಶಯದ ಸುತ್ತಮುತ್ತಲ ನೂರಾರು ಜನರು ಕೃಷಿ ಚಟುವಟಿಕೆಯಲ್ಲಿ ಉದ್ಯೋಗ ಕಂಡುಕೊಂಡರು. ವಿಶೇಷವೆಂದರೆ ಚಿತ್ರದುರ್ಗ ಡಿಸ್ಟಿಕ್ಕು ಹಿರಿಯೂರು ತಾಲೂಕಿನ ಮಾರಿಕಣಿವೆ Dam ಮತ್ತು ಮೈಸೂರು ಕೆ ಆರ್ ಎಸ್ ಜಲಾಶಯ ಕಟ್ಟುವುದಕ್ಕಿಂತ ಮುಂಚೆ ಇಲ್ಲಿ ನಿರ್ಮಾಣವಾಗಿದೆ Dam. ಎಲ್ಲ ಜಲಾಶಯಕ್ಕೆ ಹೋಲಿಸಿದ್ರೆ ಇದ್ರ ಉದ್ದ ತುಂಬ ಕಮ್ಮಿ ಇದೆ. ಇದು ತುಂಬ ಕಡಿಮೆ ಆದ್ರೂ ಮೂವತ್ತೈದು ವರ್ಷಗಳಿಂದೀಚೆಗೆ ಮೂರು ಬಾರಿ ಮಾತ್ರ ಈ ಜಲಾಶಯ ಭರ್ತಿಯಾಗಿದೆ. ತಿಪಟೂರು, ಚಿಕ್ಕನಾಯಕನಹಳ್ಳಿ ಸುತ್ತಮುತ್ತಲಿರುವ ಸುಮಾರು ಮುನ್ನೂರ ಎಪ್ಪತ್ತೈದಕ್ಕೂ ಹೆಚ್ಚು ಕೆರೆಗಳು ಭರ್ತಿಯಾದಾಗ ಹರಿಯುವ ನೀರು ಬೋರನಕಣಿವೆ ಜಲಾಶಯಕ್ಕೆ ಹರಿದು ಬರುತ್ತದೆ. ಅಂದರೆ ಸುತ್ತಮುತ್ತಲಿನ ಕೆರೆಗಳು ಕೋಡಿ ಬಿದ್ದಾಗ ಇದರ ನೀರು ಬೋರನ ಕಲ್ ಕಣಿವೆಗೆ ತಲುಪಿ ಜಲಾಶಯ ಭರ್ತಿಯಾಗುತ್ತದೆ. ಇದು ಕೋಡಿ ಬೀಳುವುದೇ ಬಹಳ ಅಪರೂಪ. ಈ ಜಲಾಶಯ ಕೋಡಿ ಬಿದ್ದಾಗ ಇಪ್ಪತ್ನಾಲ್ಕು ಮೀಟರ್ ಎತ್ತರದಿಂದ ನೀರು ಕೆಳಗೆ ಧುಮ್ಮಿಕ್ಕುತ್ತದೆ. ಇದು ಒಂದು ಮಿನಿ ನಯಾಗರ ಜಲಾಶಯವನ್ನೇ ಸೃಷ್ಟಿ ಮಾಡುತ್ತದೆ. ವಿಶೇಷವೆಂದರೆ ಈ ಬೋರನಕಣಿವೆ ಜಲಾಶಯವೇ ಮುಂದೆ ಹಿರಿಯೂರಿನ ಮಾರಿಕಣಿವೆ ಜಲಾಶಯ ನಿರ್ಮಾಣಕ್ಕೆ ಸ್ಫೂರ್ತಿಯಾಗಿದೆ. ಈ ಜಲಾಶಯದ ನೀರನ್ನೇ ಪಕ್ಕದ ಹುಳಿಯಾರು ಪಟ್ಟಣಕ್ಕೆ ಕುಡಿಯುವ ನೀರನ್ನು ಕೊಡಲಾಗುತ್ತದೆ. ಈ ಜಲಾಶಯದ ಸುತ್ತಮುತ್ತ ವಾತಾವರಣ ಪ್ರವಾಸಿಗರನ್ನು ಆಕರ್ಷಣೆಗೊಳ್ಳುತ್ತದೆ. ವಿಶೇಷವೆಂದರೆ ಚಲನಚಿತ್ರಗಳ ಚಿತ್ರೀಕರಣಕ್ಕೆ ಜಾಗವೂ ಸಹ ಆಗಿದೆ. ಈ ಜಲಾಶಯಕ್ಕೆ ವಿದೇಶದಿಂದ ಪಕ್ಷಿಗಳು ವರ್ಷಕ್ಕೊಮ್ಮೆ ವಲಸೆ ಬಂದು ಸಂತಾನೋತ್ಪತ್ತಿಯಲ್ಲಿ ತೊಡಗುತ್ತವೆ. ಆದ್ದರಿಂದ ಬೋರನ ಕಣಿವೆಯಲ್ಲಿ ಆದ್ದರಿಂದ ಬೋರನ ಕಣಿವೆಯಲ್ಲಿ ವಿಧ ವಿಧವಾದ ಪಕ್ಷಿಗಳು ನಾವು ನೋಡಬಹುದು. ಈ ಜಲಾಶಯದಲ್ಲಿ ಸೂರ್ಯಾಸ್ತವನ್ನು ನೋಡಬಹುದು. ಇದು ವಿಶೇಷ ಅನುಭವ ನೀಡುತ್ತದೆ. ಆದರೆ ಅದು ನಮಗೆ ನೋಡೋಕ್ಕೆ ಸಿಗಲಿಲ್ಲ. ಇಷ್ಟಕ್ಕೆಲ್ಲ ಕಾರಣ ನಮ್ಮ ಮೈಸೂರು ಮಹಾರಾಜರು ಮಾಡಿದ ಅದ್ಭುತ ಕಾರ್ಯಕ್ಕೆ ನಮ್ಮ ಇತಿಹಾಸದಲ್ಲಿ ಎಂದೂ ಮರೆಯಬಾರದು.
ಇಲ್ಲೊಂದು ಹಳ್ಳ ಹೋಗ್ತಿತ್ತು.
ಇಲ್ಲಿ ಸ್ವಲ್ಪ ಸೇಫ್ಟಿ ಇಲ್ಲ. ಜಲ ಜಲಾಶಯದ ಮೇಲೆ ಹತ್ಬೇಕಾದ್ರೆ ಹುಷಾರಾಗಿ ಹತ್ತಬೇಕು. ಜಲಾಶಯದ ಸುತ್ತಮುತ್ತ ತುಂಬ ಸೇಫ್ಟಿ ಕಮ್ಮಿ. ಇದನ್ನು ನೋಡುವ ಆತುರದಲ್ಲಿ ಅಪಾಯ ಹೆಚ್ಚಾಗುತ್ತದೆ. ಚಿಕ್ಕ ಪುಟ್ಟ ಮಕ್ಕಳು, ಪ್ರವಾಸಿಗರಿಗೆ ಅನನುಕೂಲ ಇದೆ. ಹತ್ತಬೇಕಾದ್ರೆ ಕಂಬಿಗಳು ಹಾಕಿಲ್ಲ, ತುಂಬ ಕಮ್ಮಿ ಇದೆ. ಮಿಸ್ ಆದರೆ ತುಂಬ ಅಪಾಯ. ಇದಕ್ಕೆ ಸಂಬಂಧಪಟ್ಟ ಅಧಿಕಾರಿಗಳು ಗಮನಿಸಿ ಜಾಗರೂಕತೆ ಮಾಡಬೇಕೆಂದು ಕೇಳಿಕೊಳ್ತೀನಿ. ತುಂಬ ತುಂಬಾ ಅನ್ಸೇಫ್ಟಿ ಇದೆ ಮೇಲ್ಗಡೆಗೆ. ಕೋತಿಗಳು, ಹಸಿರು ಕಾಡು ಎಲ್ಲ ಚೆನ್ನಾಗಿದೆ. ಒಂದು ದಿವಸ ರಜೆಯಲ್ಲಿ ಮಕ್ಕಳನ್ನು ಕರೆದುಕೊಂಡು ಬಂದರೆ ತುಂಬ ಹಾಯ್ ಅನಿಸುತ್ತದೆ. ಈ ಜಲಾಶಯ ದೂರದ ಭಾಗದ ಜನಗಳಿಗೆ ಪರಿಚಯವಿಲ್ಲ, ಅದಕ್ಕೆ ನಾವು ಈ ವಿಡಿಯೋ ಮಾಡಿದ್ದೇವೆ. ಇದರ ಪಕ್ಕದಲ್ಲಿ ಸುಂದರವಾದ ಸಾಯಿಬಾಬಾ ದೇವಸ್ಥಾನಗಳಿದೆ. ಹಸಿರು ಉದ್ಯಾನವನ, ಕಾಲಭೈರವೇಶ್ವರ ದೇವಸ್ಥಾನ, ರಂಗನಾಥ ಸ್ವಾಮಿ ದೇವಸ್ಥಾನ ಇದೆ. ಹಾಂ, ಕಡೀರಿ ಕಡೀರಿ. ಏನು ಸೌದೆ ಇದಕ್ಕ? ಅಲ್ಲ, ಅಡುಗೆ ಮಾಡಕ್ಕ? ಈಗ ಸಮಾಧಾನವಾಗಿ ದೇವಸ್ಥಾನದೊಳಗೆ ದರ್ಶನ ಮಾಡಕ್ಕೆ ಹೋಗ್ತಾ ಇದ್ದೀವಿ. ದೇವಸ್ಥಾನದ ಸುತ್ತಮುತ್ತ ಹಸಿರು ತೆಂಗು, ಅಡಿಕೆ, ಗುಡ್ಡಗಳ ಸಾಲು ತುಂಬ ಸುಂದರವಾಗಿದೆ. ಕ್ಷಣ ಆದ ನಂತರ ಸ್ವಲ್ಪ ಹೊತ್ತು ಕುಳಿತು ವಿಶ್ರಾಂತಿ ಮಾಡಿದೆವು. ಕಾಲಭೈರವೇಶ್ವರ ಸ್ವಾಮಿ ಎಲ್ಲರಿಗೂ ಒಳ್ಳೆಯದು ಮಾಡಲಿ ಎಂದು ಕೇಳಿಕೊಳ್ಳೋಣ.
ಯಾಕೆ ಹೋಗಪ್ಪ, ಯಾಕೆ ಹೋಗ್ತೀಯ?
ಇಲ್ಲಿರುವ ಪ್ರಾಣಿ ಪಕ್ಷಿಗಳಿಗೆ ಹೊಟ್ಟೆ ತುಂಬ ಆಹಾರ ಸಿಗುತ್ತದೆ. ನಾವು ಇದೆಲ್ಲ ವೀಕ್ಷಣೆ ಮಾಡಿ ನಮ್ಮ ಊರಿಗೆ ಪಯಣ ಮಾಡಿದೆವು. ಏನಾದರೂ ಈ ವಿಡಿಯೋದಲ್ಲಿ ತಪ್ಪಿದ್ದರೆ ಕ್ಷಮಿಸಿ, ಕಮೆಂಟ್ ಮುಖಾಂತರ ತಿಳಿಸಿ. ನಿಮಗೆಲ್ಲರಿಗೂ ಧನ್ಯವಾದಗಳು.